A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಕೊರವಂಜಿ ಸ್ವರೂಪಿಣಿ, ಭವರೋಗ ವೈದ್ಯೆ ಶ್ರೀ ಕೈದಾಳಮ್ಮ ಕೆಂಪಮ್ಮ ದೇವಿಯ ನವರಾತ್ರಿ ಉತ್ಸವ. ನವರಾತ್ರಿಯಲ್ಲಿ ದಿನಕ್ಕೊಂದು ವಿಶಿಷ್ಟ ಅಲಂಕಾರ, ಭೂಷಿತಳಾಗಿ ಕಂಗೊಳಿಸುವ ಜಗನ್ಮಾತೆ. ಮಹಾಮಂಗಳಾರತಿಯೊಂದಿಗೆ ದಿವ್ಯ ದರ್ಶನ ಕೊಟ್ಟು ಕರುಣಿಸುವ ಮಹಾಮಾಯಿ. ಎಸ್, ಇಂತಹ ದೈವಿಕ ಅನುಗ್ರಹ ನೀಡುವ ಶ್ರೀ ಕೈದಾಳದ ಕೆಂಪಮ್ಮ ದೇವಿ ಅಮ್ಮನವರ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನವರಾತ್ರಿ ಉತ್ಸವವು ಅದ್ದೂರಿಯಾಗಿ ಜರುಗಿತು. ನವರಾತ್ರಿಯ ಪ್ರಯುಕ್ತ ಶ್ರೀ ಆದಿಶಕ್ತಿ ಕೆಂಪಮ್ಮ ದೇವಿಯವರಿಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂಲ ವಿಗ್ರಹಕ್ಕೆ ಅಭಿಷೇಕ ಹಾಗೂ ಪ್ರಧಾನ ಅರ್ಚಕರಾದ ನರಸಿಂಹಮೂರ್ತಿ ಅವರಿಂದ ಮಹಾಮಂಗಳಾರತಿ ನಡೆಯಿತು. ನವರಾತ್ರಿಯ ಮೊದಲ ದಿನ ಹೂವಿನ ಅಲಂಕಾರ, ಎರಡನೇ ದಿನ ವೀಳ್ಯದೆಲೆ ಅಲಂಕಾರ, ಮೂರನೇ ದಿನ ಕಲ್ಪವೃಕ್ಷ ಗರಿಗಳಿಂದ ಅಲಂಕಾರ, ನಾಲ್ಕನೇ ದಿನ ಹಣ್ಣಿನ ಅಲಂಕಾರ, ಐದನೇ ದಿನ ಬಳೆಗಳಿಂದ ಅಲಂಕಾರ, ಆರನೇ ದಿನ ತರಕಾರಿ ಅಲಂಕಾರ, ಏಳನೇ ದಿನ ನಿಂಬೆಹಣ್ಣಿನ ಅಲಂಕಾರ, ಎಂಟನೇ ದಿನ ಕಬ್ಬಿನ ಅಲಂಕಾರ, ಒಂಬತ್ತನೇ ದಿನ ಬೇವಿನ ಪತ್ರೆಯಿಂದ ಕಾಳಿ ಅಲಂಕಾರ ಹಾಗೂ 10ನೇ ದಿನದಲ್ಲಿ ಆಯುಧ ಪೂಜೆ ಹಾಗೂ ಅಮ್ಮನವರಿಗೆ ವಿಶೇಷ ಪೂಜಾ ಕಾರ್ಯಕ್ರಮ, ಬನ್ನಿ ಮರ ಕಡಿಯುವುದು, ವಿಶೇಷ ವಾದ್ಯಗಳೊಂದಿಗೆ ಮೆರವಣಿಗೆ ಮಾಡಿ ಅನ್ನದಾನ, ಮಹಾ ನೈವೇದ್ಯದೊಂದಿಗೆ ನವರಾತ್ರಿ ಉತ್ಸವ ಸಂಪನ್ನಗೊಂಡಿತು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.